ಷಟ್ಸ್ಥಲ ತತ್ವಜ್ಞಾನ ಮರಳುಶಂಕರ ದೇವರು ಮಹಾಗುರು ಬಸವೇಶ್ವರರೇ ಇದನ್ನು ರೂಪಿಸಿದ್ದಾರೆ ಅನ್ನುವಂಥದ್ದಕ್ಕೆ ನಮಗೆಲ್ಲ ವಿವರಗಳನ್ನು ತಿಳಿಸಿದ್ದಾರೆ. ಒಂದನ್ನು ಎರಡು ಮಾಡಿಕೊಂಡ BASAVANNA, ಎರಡು ಮೂರು ಮಾಡಿಕೊಂಡ, ಅಂದರೆ ಒಂದೇ ಪರವಸ್ತು ಎರಡಾಯಿತು, ಎರಡು ಹೋಗಿ ಮೂರು ಅಂಗ ಇರೋದರಿಂದ ಅಂಗದೃಷ್ಟಿಯಿಂದ ಮೂರಾಯಿತು, ಇಷ್ಟ ಪ್ರಾಣ ಭಾವಲಿಂಗ ಆಯಿತು. ಆ ಮೂರಿದ್ದಿದ್ದು ಆರಾಯಿತು, ಇಂದ್ರಿಯಗಳ ದೃಷ್ಟಿಯಿಂದ ಆರಾಯಿತು, ಅಂಗ ಆರು ಲಿಂಗ ಆರು. ಆ ನಂತರ ಆ ಒಂದೊಂದರೊಳಗೆ ಆರಾರು ಭಾಗ ಆಗಿ ಭಕ್ತನ ಭಕ್ತ, ಭಕ್ತ ಮಹಿಷ, ಭಕ್ತನ ಪ್ರಸಾದಿ, ಹೀಗೆ ಒಂದೊಂದರಲ್ಲಿ ಆರಾರಾಗಿ ಮೂವತ್ತಾರಾದವು. ಈ ಮೂವತ್ತಾರು ವಿಕಾಸ ಆದ ನಂತರ ಒಂದೊಂದರಲ್ಲಿ ಹಾಗೆ ಅಡ್ಕೋತ ಬರ್ತವೆ. ಮೂವತ್ತಾರು ಆರು ಸ್ಥಳಗಳಲ್ಲಿ, ಆರು ಮೂರು ಸ್ಥಳಗಳಲ್ಲಿ ಅಡಗಿ ಕೊನೆಗೆ ಒಂದೇ ಆಗಿ ಉಳಿತದೆ, ಅದೇ ಪರವಸ್ತು. ಆ ಪರವಸ್ತುವಲ್ಲಿ ನಮ್ಮ BASAVANNA ಅನ್ನುವಂಥ ಮಾತನ್ನು ನಮ್ಮ ಮರಳುಶಂಕರ ದೇವರು ಈ ವಿಶ್ವ ವಿನೂತನವಾದ ಷಟ್ಸ್ಥಲ ಸಿದ್ಧಾಂತ ರೂಪುಗೊಳಿಸಿದ್ದಾರೆ. ಇಂಥ ಷಟ್ಸ್ಥಲ ತತ್ವ ವಿಶ್ವಕ್ಕೆ ಅತ್ಯಂತ ಅವಶ್ಯವಾದದ್ದು. ಮಾನವನು ದೇವನಾಗಿ ಬಾಳಬೇಕು, ಮಾನವನು ದೇವನಾಗಿ ಬದುಕಬೇಕು. ಆಗ ಈ ಮರ್ತಲೋಕ ದೈವಿ ಲೋಕ ಆಗ್ತದೆ. ಇಲ್ಲಿ ಸತ್ಯ, ನ್ಯಾಯ, ನೀತಿ, ಪ್ರಾಮಾಣಿಕತೆ, ಎಲ್ಲಿ ನೋಡಿದಲ್ಲಿ ಆ ದಯೆ, ಶಾಂತಿ, ಸಾಮರಸ್ಯ ಇಲ್ಲಿ ಮೈದಾಳ್ತದೆ ಲೋಕ. ನಾವೆಲ್ಲ ವಿಶ್ವ ಒಂದೇ ಕುಟುಂಬದವರು ಅನ್ನುವಂಥ ಒಂದು ವಿಶಾಲವಾದ ಮನೋಭಾವ ಬರ್ತದೆ. ಅದು ಈ ಷಟ್ಸ್ಥಲದಿಂದ ಮಾತ್ರ ಸಾಧ್ಯ. ಆ ಒಂದು ದೃಷ್ಟಿಯಿಂದ ಷಟ್ಸ್ಥಲದಲ್ಲಿ ಮೊದಲನೇ ಸ್ಥಳ ಬರುವುದು ಭಕ್ತ ಸ್ಥಳ ಅಂತ ಕರೀತಾರೆ. ಭಕ್ತ ಮೊದಲಾಗಬೇಕು. ಏನು ಭಕ್ತ ಅಂದರೆ ಮೊದಲ ಸ್ಥಳ ಇದು. ಭಕ್ತ ಅಂದ್ರೇನು? ಭಕ್ತ, ಮಹೇಶ, ಪ್ರಸಾದಿ, ಪ್ರಾಣಲಿಂಗಿ, ಶರಣ, ಐಕ್ಯ, ಇವು ಆರು ಷಟ್ ಸ್ಥಳಗಳು. ಭಕ್ತರಲ್ಲಿ ಶುರುವಾಗಿರುವಂಥ ಭಕ್ತಿ ಮಹೇಶನಲ್ಲಿ ಬಲಿತು, ಪ್ರಸಾದಿಯಲ್ಲಿ ಅವಧಾನವಾಗಿ, ಪ್ರಾಣಲಿಂಗಿಯಲ್ಲಿ ಅನುಭವವಾಗಿ, ಶರಣ ಸ್ಥಳದಲ್ಲಿ ಆನಂದ ಆಗಿ, ಐಕ್ಯ ಸ್ಥಳದಲ್ಲಿ ಸಮರಸ ಆಗ್ತದೆ. ಅಲ್ಲಿ ಈ ಜೀವನು ಅಂದರೆ ಈ ಅಂಗನು ಆ ಲಿಂಗದಲ್ಲಿ ಸಾಮರಸ್ಯ ಹೊಂದ್ತಾನೆ. ಈ ಕ್ರಮಬದ್ಧತೆ ಪ್ರತಿಯೊಬ್ಬರು ತಿಳ್ಕೊಳ್ಬೇಕ್ರಿ. ನಾವು ಶಿಕ್ಷಕರಾಗಬೇಕಂತೀವಿ, ಪ್ರೊಫೆಸರ್ ಆಗ್ಬೇಕಂತೀವಿ, ಅಧಿಕಾರಿ ಆಗ್ಬೇಕಂತೀವಿ, ಡಾಕ್ಟರ್ ಇಂಜಿನಿಯರ್ ಆಗ್ಬೇಕಂತೀವಿ, ಮಂತ್ರಿ ಮಹೋದರ ಆಗ್ಬೇಕಂತೀವಿ, ಇನ್ನೇನೇನೂ ಆಗ್ಬೇಕಂತ. ಆದರೆ ಯಾರೂ ದೇವರಾಗಬೇಕಂತ ಇಚ್ಛೆ ಪಡಲ್ಲ. ಅವೆಲ್ಲಕ್ಕಿಂತ ಶ್ರೇಷ್ಠವಾದ ಪದವಿ ಯಾವುದು ಅಂದರೆ, ಶ್ರೇಷ್ಠ ಪದವಿ ಯಾವುದು? ಇದೇ ತಾನು ಸ್ವಯಂ ದೇವರಾಗುವಂಥದ್ದು ಶ್ರೇಷ್ಠವಾದ ಪದವಿ. ಅಂಥ ಶ್ರೇಷ್ಠ ವಿದ್ಯೆ ಇದು ಷಟ್ಸ್ಥಲ ತತ್ವಜ್ಞಾನ ಅಂದರೆ ಅದ್ಭುತ ವಿದ್ಯೆ. ಬೇಕಾದ ಪದವಿ ಗಳಿಸ್ಬೋದು ಲೋಕದೊಳಗೆ, ಆದರೆ ತಾನೇ ದೇವ ಸ್ವರೂಪಿಯಾಗಿ ದೇವನಾಗಿ ನಿಲ್ಲುವಂಥದ್ದು ಅಂದರೆ ಸಾಮಾನ್ಯ ಅಲ್ಲ. ಅದು ಷಟ್ಸ್ಥಲ ಮಾರ್ಗದಲ್ಲಿ ನಮಗೆ ಸಿಗ್ತದೆ. ಮಹಾಗುರು ಬಸವೇಶ್ವರರು ಭಕ್ತ ಸ್ಥಳಕ್ಕೆ ಮೊದಲನೆಯ ಸ್ಥಾನದ ಲಕ್ಷಣವನ್ನು ಹೇಳ್ತಾರೆ.
ಭಕ್ತ ಅಂದರೆ ಏನು? ಭಕ್ತನಿಗೆ ಯಾವ ಲಿಂಗಕ್ಕೆ ಅವ ಉಪಾಸನೆ ಮಾಡಬೇಕು? ಭಕ್ತ ಭಕ್ತನು ಆಚಾರಲಿಂಗವನ್ನು ಉಪಾಸನೆ ಮಾಡ್ತಾನೆ. ಭಕ್ತ ಉಪದೇ ಉಪ ಉಪ ಉಪಾಸನೆ ಮಾಡುವಂಥದ್ದು, ಅರ್ಚನೆ ಮಾಡುವಂಥದ್ದು, ಆರಾಧನೆ ಮಾಡುವಂಥ ದೇವರು ಯಾವುದು ಅಂದರೆ ಅದು ಆಚಾರಲಿಂಗ. ಆಚಾರ ಅಂದರೆ ಏನಿದು? ಆಚಾರಲಿಂಗ ಅದು. ಭಕ್ತನು ಆಚಾರಲಿಂಗವನ್ನು ಅರ್ಚಕ. ಮಾನವನು ಮಾಡುವಂಥ ನಡೆ ನುಡಿ ಆಚಾರಗಳೇನದಾವಲ್ಲ, ಇವೆಲ್ಲ ಪರಿಶುದ್ಧವಾಗಿರಬೇಕು. ಪರಿಶುದ್ಧವಾಗಿದ್ದಾಗ ಅದು ದೇವರು ಅನಿಸ್ಕೊಳ್ತದೆ. ಮೊದಲು ಭಕ್ತ ಮಾಡುವಂಥ ಪೂಜೆ ಯಾವುದು ಅಂದರೆ ಸತ್ಯ ಸದಾಚಾರವೆಂಬ ದೇವನ ಪೂಜೆ. ಇದೇ ಆಚಾರಲಿಂಗ. ಎಂಥ ಅದ್ಭುತ ಇದು. ಆಚಾರಕ್ಕೆ ಸದಾಚಾರ, ನೀತಿ ಅಂತ ಬೇರೆ ಹೆಸರು ಇರ್ಬೋದು ಅಲ್ಲಲ್ಲಿ. ಆಚಾರವೇ ದೇವರು, ಆಚಾರವೇ ಲಿಂಗ ಅನ್ನುವಂಥ ಒಂದು ಅದ್ಭುತವಾದಂಥ ಒಂದು ಮೌಲಿಕವಾದ ನಾಮ ಕೇವಲ ನಮ್ಮ ಬಸವಾದಿ ಶರಣರಲ್ಲಿ ಮಾತ್ರ ಸಿಗುತ್ತದೆ. ಆ ಒಂದು ದೃಷ್ಟಿಯಿಂದ ಭಕ್ತನು ಆಚಾರಲಿಂಗದ ಅರ್ಚಕ. ಆಚಾರಲಿಂಗ ಅಂದರೆ ಏನು ನೋಡಿ ನೋಡಿ, ಇದೊಂದು ಆಚರಣೆನೇ. ಚನ್ನಬಸವಣ್ಣ ಹೇಳ್ತಾರೆ, ಭಕ್ತ ಶಾಂತನಾಗಿರಬೇಕು, ತನ್ನ ಕುರಿತು ಬಂದ ಠಾವಿನಲ್ಲಿ ಸತ್ಯವಾಗಿ ನುಡಿಯಬೇಕು. ಸತ್ಯ ಮಾತು ನುಡಿಬೇಕೇ ಹೊರತು ಅವನು ಸುಳ್ಳು ಹೇಳಬಾರದು. ಇದು ಸತ್ಯಶುದ್ಧ ಆಚಾರ. ತನ್ನ ಕುರಿತು ಬಂದ ಠಾವಿನಲ್ಲಿ ಸತ್ಯವಾಗಿ ನುಡಿಯಬೇಕು. ಗುರುಲಿಂಗ ಜಂಗಮದಲ್ಲಿ ನಿಂದೆ ಇಲ್ಲದಿರಬೇಕು. ನಿಂದೆ ಮಾಡಬಾರದು. ದೊಡ್ಡವರಲ್ಲಿ, ಜ್ಞಾನಿಗಳಲ್ಲಿ, ಗುರುವಿನಲ್ಲಿ, ಜಂಗಮದಲ್ಲಿ, ಜಂಗಮ ಅಂದರೆ ನಡೆಯುವ ಚೇತನದಲ್ಲಿ, ಅನುಭಾವಿಗಳಲ್ಲಿ ನಿಂದೆ ಮಾಡಲೇಬಾರದು. ಇಂಥ ಆಚರಣೆ ನಮ್ಮ ಜೀವನ ಮೈಗೂಡಿಸ್ಕೊಳ್ಬೇಕು. ಸಕಲ ಪ್ರಾಣಿಗಳ ತನ್ನಂತೆ ಕಾಣಬೇಕು. ಭೂತ ಹಿತವಹ ವಚನವನ್ನು ನುಡಿಯಬೇಕು. ಎಷ್ಟು ಚಲೋ ಹೇಳ್ತಾ ಉಂಟು. ಭೂತ ಹಿತವಹ ವಚನ ನುಡಿಬೇಕಂದ್ರೆ ಎಲ್ಲ ಜನರಿಗೆ ಒಳ್ಳೆಯದಾಗುವಂಥ ಮಾತು ಮಾತ್ರ ನುಡಿಬೇಕು. ಇದು ಆಚಾರಲಿಂಗ. ಎಲ್ಲರಿಗೂ ಒಳ್ಳೆಯದಾಗಬೇಕಪ್ಪ. ನಾವು ಮಾತಾಡ್ತೀವಿ ಅಂದರೆ ಇನ್ನೊಬ್ರಿಗೆ ಒಳ್ಳೆಯದಾಗಬೇಕು. ಇನ್ನೊಬ್ಬರಿಗೆ, ಮನುಷ್ಯರಿಗಷ್ಟೇ ಅಲ್ಲ, ಪ್ರಾಣಿಗಳಿಗೆ, ಪಕ್ಷಿಗಳಿಗೆ, ಎಲ್ಲ ಜೀವಿಗೆ ಕೂಡ ಒಳ್ಳೆಯದಾಗುವಂಥ ಮಾತು ಮಾತ್ರ ನಾವು ನುಡಿಯಬೇಕು. ಯಾರಿಗೂ ಆಘಾತ ಆಗುವಂಥದ್ದಾಗಲಿ, ಅನ್ಯಾಯ ಆಗುವಂಥದ್ದಾಗಲಿ, ಮತ್ತೇನು ಕೇಡನ್ನು ಉಂಟು ಮಾಡುವಂಥ ಮಾತು ಸದ್ಭಕ್ತ ನುಡಿಯುವುದಿಲ್ಲ, ನುಡಿಯಬಾರದು. ಸಕಲ ಪ್ರಾಣಿಗಳ ತನ್ನಂತೆ ಕಾಣ್ತಾನೆ, ನನ್ನಂತೆ ಸಕಲ ಪ್ರಾಣಿಗಳು ಕಾಣಬೇಕು. ಹೀಗೆ ಹೇಳ್ತಾರೆ.
ಮಹಾಗುರು ಬಸವಣ್ಣವರು, ಚನ್ನಬಸವಣ್ಣವರು ನಮ್ಮ ಲಿಂಗದ ಸ್ವರೂಪ ಪೂಜೆ, ಇದು ಪೂಜೆ, ಇದು ಇದು ನಡೆಯುತ್ತಾ ನುಡಿಯುತ್ತಾ ಬದುಕಿನಲ್ಲಿ ಮಾಡುವಂಥ ಮಹೋನ್ನತವಾದ ಪೂಜೆ. ಬರೀ ಅರ್ಚನೆ ಮಾಡ್ಕೊಂಡು ನೀರು ಹಾಕೋದು, ಗಂಧ ಹಾಕೋದು, ಕುಂಕುಮ ಹಚ್ಚೋದು, ಹೂವು ಪತ್ರಿ ಏರ್ಸೋದು, ಇವೇ ಪೂಜೆ ಅಲ್ಲ. ಮಂತ್ರ ಓದೋದು, ಗಂಟೆ ಹೊಡೆಯೋದು, ಜಾಗಟೆ ಹೊಡೆಯೋದು, ಇವು ಸಮಾಧಾನಕ್ಕೆ ಮಾಡುವಂಥ ಧಾರ್ಮಿಕ ಪ್ರಕ್ರಿಯೆಗಳೇ ಹೊರತು ನಿಜವಾದ ಪೂಜೆ ಯಾವುದು ಅಂದರೆ ಇದು ನಿಜವಾದ ಪೂಜೆ. ಸಕಲ ಪ್ರಾಣಿಗಳ ತನ್ನಂತೆ ಕಾಣಬೇಕು, ಎಲ್ಲ ಪ್ರಾಣಿಗಳನ್ನು ತನ್ನಂತೆ ಕಾಣಬೇಕು. ನಾವು ಯಾರೂ ನಮ್ಮನ್ನು ಅವಮಾನ ಮಾಡಬಾರ್ದು ಅಂತೀವಿ, ನಾವು ಕೂಡ ಇನ್ನೊಬ್ಬರಿಗೆ ಅವಮಾನ ಮಾಡಬಾರ್ದು. ನಮ್ಮನ್ನು ಯಾರೂ ಕೇಡು ಮಾಡಬಾರ್ದು ಅಂತ ನಾವು ಭಾವಿಸ್ತೀವಿ, ತನ್ನಂತೆ ಭಾವಿಸ್ಬೇಕಲ್ಲ. ನಾವು ಇನ್ನೊಬ್ಬರನ್ನ ಕೇಡು ಮಾಡಬಾರ್ದು. ನಾವು ಯಾರಿಗೂ ನಿಂದ ಮಾಡಬಾರ್ದು ಅಂತೀವಿ, ನಾವು ಇನ್ನೊಬ್ಬರ ನಿಂದ ಮಾಡಬಾರ್ದು. ನಮ್ಮನ್ನು ಯಾರೂ ನೋಯಿಸಬಾರ್ದು, ಹಿಂಸೆ ಮಾಡಬಾರ್ದು ಅಂತೀವಿ, ನಾವು ಯಾವುದೇ ಪ್ರಾಣಿಗಳಿಗೆ ಹಿಂಸೆ ಮಾಡಬಾರ್ದು, ಮನುಷ್ಯರಿಗೆ ಹಿಂಸೆ ಮಾಡಬಾರ್ದು. ನಾವು ಯಾರದು ವಸ್ತುವನ್ನು ನಾವು ಕಬಳಿಸ್ಬೇಕು, ನಮ್ಮದು ಯಾರು ಯಾರ್ಯಾರು ನಮ್ಮ ಆ ವಸ್ತುವನ್ನು ಇನ್ನೊಬ್ಬರು ಕಬಳಿಸಬಾರ್ದು, ನಾವು ಇನ್ನೊಬ್ಬರದನ್ನು ಕಸ್ಕೊಳ್ಬಾರ್ದು. ಇನ್ನೊಬ್ಬರ ವಸ್ತುವಿನ ಮೇಲೆ, ಇನ್ನೊಬ್ಬರ ದುಡ್ಡಿನ ಮೇಲೆ, ಇನ್ನೊಬ್ಬರ ಭೂಮಿಯ ಮೇಲೆ, ಇನ್ನೊಬ್ಬರ ಹೆಂಡತಿಯ ಮೇಲೆ, ಹೆಣ್ಣು ಮಕ್ಕಳ ಮೇಲೆ ನಮಗೆ ಬೇಕು ಅನ್ನೋಂಥ ಆಸೆ ಇಟ್ಕೊಳ್ಬಾರ್ದು. ನಾವು ಹೆಂಗೆ ಭಾವಿಸ್ತೇವೆ, ನಾವು ಇನ್ನೊಬ್ರದ್ದು ಹಂಗೆ ಭಾವಿಸ್ಬೇಕು. ಇದೇ ಸಕಲ ಜೀವರನ್ನು ತನ್ನಂತೆ ಕಾಣಬೇಕು ಅನ್ನುವಂಥ ಮಾತು. ಸಕಲ ಜೀವಿಗಳ ತನ್ನಂತೆ ಕಾಣಬೇಕು. ಎಷ್ಟು ಒಳ್ಳೆಯ ಮಾತು ಹೇಳ್ತಾರೆ. ಇದು ಭಕ್ತನ ಆಚರಣೆಗಳು ಇವು. ತನುಮನ ಧನವ ಗುರುಲಿಂಗ ಜಂಗಮಕ್ಕೆ ಸವಸಬೇಕು. ತನು ಗುರುವಿಗೆ ಅಂದರೆ ಅರಿವಿನ ಆಚರಣಕ್ಕೆ ಕೊಡಬೇಕು ತನು. ಈ ತನುವಿದೆ ನಮ್ಮ ಶರೀರ, ಇದು ಸಿಕ್ಕಾಪಟ್ಟೆ ಕ್ರಿಯೆ ಮಾಡಬಾರ್ದು, ವಿಚಾರಕ್ಕೆ ಕೊಡಬೇಕು, ಅರಿವಿಗೆ ಕೊಡಬೇಕು. ಅರಿವಿನ ಮೂಲಕ ನಾವು ಆಚರಣೆಗಳು ಮಾಡಬೇಕು. ನೋಡೋದಿದೆ ಅಂದರೆ ಯಾವುದು ಒಳ್ಳೆಯದು ಯಾವುದು ಕೆಟ್ಟದು ಅಂತ ಹೇಳಿ ಒಳ್ಳೆಯದನ್ನು ಮಾತ್ರ ನೋಡಬೇಕು. ಕೇಳೋದಿದೆ ಅಂದರೆ ಯಾವುದನ್ನು ಕೇಳಬೇಕು, ಯಾವುದು ಬಿಡಬೇಕು ಅಂತೇಳಿ ಒಳ್ಳೆಯದನ್ನು ಮಾತ್ರ ಅರಿವು ಏನು ಹೇಳ್ತದೋ ಅದನ್ನು ಮಾತ್ರ ಕೇಳಬೇಕು. ಕೇಳೋದಿದೆ ಅಂದರೆ ಯಾವುದನ್ನು ಕೇಳಬೇಕು, ಯಾವುದು ಬಿಡಬೇಕು ಅಂತೇಳಿ ಒಳ್ಳೆಯದನ್ನು ಮಾತ್ರ ಅರಿವು ಏನು ಹೇಳ್ತದೋ ಅದನ್ನು ಮಾತ್ರ ಕೇಳಬೇಕು. ತಿನ್ನಬೇಕು, ಕುಡಿಯುವುದು, ತಿನ್ನುವುದು ಏನೇ ಇದ್ದರೂ ಕೂಡ ಯಾವುದು ಒಳ್ಳೆಯದು, ಯಾವುದು ಕೆಟ್ಟದ್ದು, ಯಾವುದು ನನ್ನ ಆರೋಗ್ಯಕ್ಕೆ ಚಲೋ ಇದೆ, ಯಾವುದು ನಮ್ಮ ಮನಸ್ಸಿಗೆ ಚಲೋ ಇದೆ, ಅದೆಲ್ಲವನ್ನು ವಿಚಾರ ಮಾಡಿ ಒಳ್ಳೆಯದನ್ನೇ ಸ್ವೀಕರಿಸಬೇಕು. ಅದಕ್ಕೆ ಹೇಳ್ತಾರೆ ತನು ಗುರಿಗೆ ಕೊಡಬೇಕು ಅಂದರೆ ನಾವು ಮಾಡುವಂಥ ಯಾವುದೇ ಕಾರ್ಯವನ್ನು ಕೂಡ ಅರಿವಿನಿಂದ ಮಾಡಬೇಕು, ತಿಳುವಳಿಕೆಯಿಂದ ಮಾಡಬೇಕು. ಇತರಿಗೆ ಹಾನಿಯಾಗಬಾರ್ದು, ಮತ್ತೊಬ್ಬರಿಗೆ ಅನ್ಯಾಯ ಆಗಬಾರ್ದು. ಈ ಥರ ಅರಿವಿಗೆ ಕೊಡಬೇಕು, ತನು ಗುರುವಿಗೆ ಕೊಡಬೇಕು, ಮನ ಲಿಂಗಕ್ಕೆ ಕೊಡಬೇಕು, ಲಿಂಗ ಜ್ಞಾನಕ್ಕೆ ಕೊಡಬೇಕು. ಮನಸ್ಸು, ಆ ಮನಸ್ಸಿನೊಳಗೆ ಸುಜ್ಞಾನ ಜ್ಯೋತಿ ಯಾವಾಗಲೂ ಅರಿವಿನ ಜ್ಯೋತಿ ಬೆಳಗ್ತಾ ಇತ್ತು ಅಂದರೆ ಅಲ್ಲೆಲ್ಲ ಸದ್ಗುಣಗಳು ತುಂಬಿಕೊಳ್ತಾವೆ. ಸದ್ಗುಣಗಳಿದ್ದರೆ ಮಾತ್ರ ಸದಾಚಾರ ಸಾಧ್ಯ, ಇದರ ಆಗೋದಲ್ಲ. ಈ ಥರ ಮನಸ್ಸು ಲಿಂಗಕ್ಕೆ ಕೊಡಬೇಕು. ಲಿಂಗ ಧ್ಯಾನಕ್ಕೆ ಕೊಟ್ಟರೆ, ಲಿಂಗ ಚಿಂತನೆಗೆ ಕೊಟ್ಟರೆ, ಅಂದರೆ ಪರಮಾತ್ಮನ ದೈವಿ ಶಕ್ತಿಯ ಚಿಂತನೆಗೆ ಅಥವಾ ಒಳ್ಳೆಯ ಚಿಂತನೆಗೆ ಕೊಟ್ಟರೆ ಅದು ಲಿಂಗಕ್ಕೆ ಕೊಟ್ಟಂಗನ. ಶುದ್ಧವಾದ ಆಲೋಚನೆಗಳಿಗೆ ನಮ್ಮ ಮನಸ್ಸು ಕೊಡಬೇಕು. ಶುದ್ಧವಾದ ಜ್ಞಾನಕ್ಕೆ, ಶುದ್ಧವಾದ ಅರಿವಿಗೆ ನಮ್ಮ ಮನಸ್ಸನ್ನು ಅರ್ಪಣೆ ಮಾಡಬೇಕು. ಅಂದ್ರೆ ಅದು ದೇವರಿಗೆ ಅರ್ಪಣೆ ಮಾಡ್ದಂಗೆ.
ಮನ ಲಿಂಗಕ್ಕೆ, ಧನ ಜಂಗಮಕ್ಕೆ. ನಾವು ಗಳಿಸಿದಂಥ ಏನಿರ್ತದೋ ವಸ್ತು ಇರ್ತದೋ ನಾವು ಇನ್ನೊಬ್ಬರಿಗೆ ನೀಡು ಅನ್ನುವಂಥ ಜಂಗಮಕ್ಕೆ, ಚೇತನಕ್ಕೆ ನೀಡಬೇಕು. ಎಲ್ಲಿ ಅವಶ್ಯಕತೆ ಇದೆಯೋ, ಎಲ್ಲಿ ಹಸಿವಿದೆಯೋ, ಎಲ್ಲಿ ಇನ್ನಿತರ ಅವಶ್ಯಕತೆ ಇದೆಯೋ ಅಲ್ಲಿ ನಮ್ಮ ಗಳಿಕೆಯ ಒಂದು ಭಾಗವನ್ನು ಅಲ್ಲಿ ಕೊಡಬೇಕು. ಅದಕ್ಕೆ ಜಂಗಮಕ್ಕೆ ಅಂತಾರೆ. ತನು ಮನ ಧನವ ಗುರುಲಿಂಗ ಜಂಗಮಕ್ಕೆ ಸಮರ್ಪಿಸಬೇಕು. ಅಪಾತ್ರ ದಾನ ಮಾಡಲಾಗದು. ಯಾವುದೇ ಕೇಡಿಗೆ ಮಾತ್ರ ಹಣ ಸಂ ನೀಡಬಾರ್ದು. ಯಾರು ನಮ್ಮ ನಾವು ನಮ್ಮಿಂದ ಹಣ ತಗೊಂಡು ಇನ್ನೊಬ್ರಿಗೆ ಕೇಡು ಮಾಡ್ತಾರಂದರೆ ಅಂಥದಕ್ಕೆ ನಮ್ಮ ಹಣ ಧನ ಕೊಡಬಾರ್ದು. ಅಪಾತ್ರ ದಾನ ಅಂತಾರೆ ಅದಕ್ಕೆ. ಆ ಒಂದು ರೀತಿಯಿಂದ ಒಳ್ಳೆಯದಕ್ಕೆ ಮಾತ್ರ ನಾವು ಕೊಡಬೇಕೇ ಹೊರತು ನಾವು ಯಾವುದಕ್ಕೂ ಅಪಾಯಕಾರಿ ಆದಂಥದಕ್ಕೆ ಕೊಡಬಾರ್ದು ಅನ್ನುವಂಥದ್ದು ಚನ್ನಬಸವಣ್ಣ ಹೇಳ್ತಾರೆ. ಇದೇ ಮೊದಲಲ್ಲಿ ದೇಹ ಶೌಚ ನೋಡ, ಇದು ಮೊಟ್ಟ ಮೊದಲು ಭಕ್ತನಿಗೆ ಇದೇ ಮೊದಲನೇ ಶುದ್ಧೀಕರಣದ ಆಚರಣೆ. ದೇಹ ಶೌಚ ಅಗತ್ಯವಾಗಿರುವಂಥ ಶುದ್ಧಿ ಶೌಚ, ಇದು ಪವಿತ್ರತೆ, ಪರಿಶುದ್ಧತೆ, ಈ ಗುಣಗಳು ಮೊದಲು ಅಳವಡಿಸ್ಕೊಳ್ಬೇಕು ಭಕ್ತ. ಯಾಕೆ ಭಕ್ತನ ದೇವರು ಯಾವುದು? ಆಚಾರವೇ ಲಿಂಗ, ಆಚಾರ ದೇವರು. ಆಚಾರದ ಆರಾಧನೆ ಮಾಡೋದು ಬಹುಶಃ ನಮ್ಮ ಈ ದೇಶದ ಚರಿತ್ರೆಯಲ್ಲಿ ಮತ್ತೆಲ್ಲಿ ನಾನು ನೋಡಲಿಲ್ಲ. ಅದು ಇರೋದು ಕೇವಲ ಬಸವಾದಿ ಶರಣರಲ್ಲಿ ಮಾತ್ರ. ಆಚಾರ ಅಂದಾರ ನೀತಿ ಅಂತ ಬಳಸಿದ್ದಾರೆ, ಸದಾಚಾರ ಅಂತ ಬಳಸ್ಯಾರೆ ಹೊರತು ಅದಕ್ಕೆ ದೇವರು ಅಂತ ಬಳಸಿಲ್ಲ. ಆ ಸ್ಥಾನವನ್ನು ಆಚಾರಕ್ಕೆ ದೇವರ ಸ್ಥಾನ ಕೊಟ್ಟಂಥವ್ರು ಕೇವಲ ಮಹಾಗುರು ಬಸವಣ್ಣವರು, ಷಟ್ಸ್ಥಲ ಜ್ಞಾನಿ ಚನ್ನ ಬಸವಣ್ಣವರು. ಅಸಂಖ್ಯಾತ ನಮ್ಮ ಏಳ್ನೂರ ಎಪ್ಪತ್ತು ಮಹಾಶರಣರಲ್ಲಿದ್ದರು. ಅವರೆಲ್ಲರೂ ಆಚರಣೆಗೆ ಬಹಳ ಮಹತ್ವ ಕೊಡ್ತಾರೆ. ಆಚಾರವೇ ದೇವರು. ಈ ಆಚಾರ ನಮ್ಮಿಂದ ಆಗಬೇಕಾದ್ರೆ, ಆಚಾರ ಅನ್ನುವ ಲಿಂಗ ಅರ್ಚನೆ ಮಾಡಬೇಕಾದ್ರೆ ನಮಗೆ ಗೊತ್ತಾಯ್ತು ಆಚಾರ ಲಿಂಗ ಅಂದರೆ ಏನು ಅಂದರೆ, ನಾವು ಹಿಂಸೆ ಮಾಡಬಾರ್ದು, ಕಳವು ಮಾಡಬಾರ್ದು, ವ್ಯಭಿಚಾರ ಮಾಡಬಾರ್ದು, ಇನ್ನೊಬ್ಬರಿಗೆ ಹಾನಿ ಮಾಡಬಾರ್ದು, ಯಾವುದೇ ಥರದ ಅನ್ಯಾಯ ಮಾಡಬಾರ್ದು, ದ್ವೇಷ ಮಾಡಬಾರ್ದು, ಮತ್ಸರ ಮಾಡಬಾರ್ದು, ಏನಾದ್ರು ವಸ್ತುವನ್ನು ಕಸ್ಕೊಳ್ಬಾರ್ದು. ಇವೆಲ್ಲ ಆಚರಣೆಗಳು ನಾವು ಇಟ್ಕೊಳ್ಬೇಕಾದ್ರೆ, ಇಟ್ಕೊಂಡ್ರೆ ದೇವರು ಅನ್ನಿಸ್ತದೆ ನಮ್ಮ ಆಚರಣೆ ಇದ್ರೆ ಇಲ್ಲ. ಇದು ನಾವು ವಿಭೂತಿ ರುದ್ರಾಕ್ಷಿ ಧರಿಸಿ ಉಪಯೋಗ ಇಲ್ಲ. ಸದಾಚಾರವೇ ಲಿಂಗ ಆಗಬೇಕು, ದೇವರಾಗಬೇಕಾಯ್ತು ಅಂದರೆ ನಮಗೆ ಆಚಾರ ಸತ್ಯಶುದ್ಧ ಬೇಕು. ಸತ್ಯಶುದ್ಧವಾದ ಆಚರಣೆ ಆಗಬೇಕಾದ್ರೆ ಏನು ಬೇಕು? ಆಚರಣೆ ಆಚಾರ ಲಿಂಗದ ಅರ್ಚನೆ ಆಗಬೇಕಾದ್ರೆ, ಅಂದರೆ ಆಚಾರ ಲಿಂಗ ನಮ್ಮಿಂದ ಆಚರಣೆ ಆಗಬೇಕಾದ್ರೆ ಏನು ಬೇಕು? ಮೊದಲನೇದು, ಯಾವ ಹಸ್ತದಿಂದ ಅದನ್ನು ಪೂಜೆ ಮಾಡಬೇಕು, ಕೈ ಯಾವುದು, ಶಕ್ತಿ ಯಾವುದು, ಅದಕ್ಕೆ ಭಕ್ತಿ ಯಾವುದು, ಇವೆಲ್ಲ ಬರ್ತವೆ. ಷಟ್ಸ್ಥಲ ಕ್ರಮ ಇದು. ನಮ್ಮದು ಒಂದು ಆಚರಣೆ ಅನ್ನುವಂಥದ್ದು ಒಂದು ಲಿಂಗ ಆಗಬೇಕಾಯಿತು, ದೇವರಾಗಬೇಕಾದ್ರೆ ಅದಕ್ಕೆ ಕ್ರಿಯಾಶಕ್ತಿ ಬೇಕು. ಆಚರಣೆ ಮಾಡೋದು ಕ್ರಿಯೆ ಮೂಲಕ ಮಾಡ್ತೀವಿ ನಾವು. ಕ್ರಿಯೆ ಮಾಡಬೇಕು, ಶುದ್ಧವಾದ ಕ್ರಿಯೆ. ಸುಮ್ಮನೆ ಕುಂತ್ರ ಆಗಲ್ಲ ಆಚಾರ.
ಆಚಾರನ ಮಡಿ ಹುಡಿ ಮಾಡೋದಲ್ಲ ಆಚಾರ. ಭಾಳ ಜನ ಹಂಗೆ ತಿಳ್ಕೊಂಡಾರ, ಏ ಭಾಳ ಆಚಾರವಂತರ್ರಿ, ಎರಡು ಸಲ ಸ್ನಾನ ಮಾಡ್ತಾರೆ ರೀ, ಮೂರು ಸಲ ಸ್ನಾನ ಮಾಡ್ತಾರೆ ರೀ, ಯಾರಿಗೆ ಮುಟ್ಕೊಳ್ಳೋದೇ ಇಲ್ಲ ರೀ, ಭಾಳ ಮಡಿದಾಗೆ ಇರ್ತಾರೆ ರೀ, ಇದೇ ಆಚರಣೆ ರೀ ಅಂದ್ರೆ ಇದು ಆಚರಣೆ ಅಲ್ಲ, ಶುಷ್ಕಾಚಾರ ಅಂತಾರೆ ಅದಕ್ಕೆ. ಶುಷ್ಕ ಹುರುಳಿಲ್ಲದ ಆಚಾರ ಅದು. ನೇಮ ನಿತ್ಯ ಮುಟ್ಟು ತೊಟ್ಟು ಮಾಡೋದೆಲ್ಲ ಹುರುಳಿಲ್ಲದ ಆಚಾರ. ಮಡಿ ಮೈಲಿಗೆ ಏನು ಅರ್ಥ ಇಲ್ಲದು. ಆಚಾರ ಅಂದ್ರೆ ಏನು? ಆಚಾರವೇ ಲಿಂಗವಾದ ರಾಮೇಶ್ವರಲಿಂಗ ಅಂತ ನಮ್ಮ ಅಕ್ಕ ಮತ್ತೊಬ್ಬ ಶರಣ ಹೇಳ್ತಾಳೆ. ಆಚಾರ್ಯಗೆ ಎಷ್ಟು ಸ್ಥಾನ ಕೊಟ್ಟರು ನಮ್ಮ ಶರಣರು. ಆಚಾರವೇ ಲಿಂಗ. ಬಹುತೇಕ ಭಾರತ ದೇಶದ ಇಡೀ ಜನ ಈ ಒಂದು ಶಬ್ದತ್ತ ಗಮನ ಕೊಡೋದು ಭಾಳ ಮಹತ್ವದದ. ಭಾಳ ದೊಡ್ಡ ದೊಡ್ಡ ವಿಚಾರವಂತರು, ಶಾಣ್ಯರು, ಧಾರ್ಮಿಕ ಗುರುಗಳು, ಮಹಾಗುರು ಬಸವೇಶ್ವರರು, ನಮ್ಮ ಏಳ್ನೂರ ಎಪ್ಪತ್ತು ಅನುಭಾವಿ ಶರಣರು ಹನ್ನೆರಡು ಶತಮಾನದಲ್ಲಿ ಏನು ಆಚಾರಕ್ಕೆ ಮಹತ್ವ ಕೊಟ್ಟಿದ್ದರು, ಅದು ಇವತ್ತು ಇಡೀ ದೇಶಕ್ಕೆ ಜಗತ್ತಿಗೆ ಅದರ ಅವಶ್ಯಕತೆ ಇದೆ. ಆಚಾರವೇ ದೇವರಾಗಬೇಕಾದ್ರೆ ಅದಕ್ಕೆ ಯಾವ ಶಕ್ತಿ ಬೇಕು ಅಂದರೆ ಕ್ರಿಯಾಶಕ್ತಿ ಬೇಕು, ಮಾಡುವಂಥ ಕ್ರಿಯೆ ಬೇಕು. ತಿಳ್ಕೊಂಡ್ರಾಗಲ್ಲ, ಕ್ರಿಯಾಶಕ್ತಿ ಅದಕ್ಕೆ. ಭಕ್ತಿ ಯಾವುದಂದ್ರೆ ಶ್ರದ್ಧಾ ಭಕ್ತಿ. ಅಲ್ಲಿ ಅದರ ಮೇಲೆ ನಂಬಿಕೆ ಇಡಬೇಕು. ಸದಾಚಾರವಂತನಾಗಿ ನಾವು ಬಾಳಬೇಕಪ್ಪ. ಅಲ್ಲಿ ನಮಗೆ ನಂಬಿಕೆ ಬೇಕು, ವಿಶ್ವಾಸ ಬೇಕು. ವಿಶ್ವಾಸವೇ ಭಕ್ತಿ. ಭಕ್ತನಿಗೆ ಶ್ರದ್ಧೆ. ಅದನ್ನು ಬಿಟ್ಟು ಮತ್ತೆ ಆ ಕಡೆ ಈ ಕಡೆ ಹೋಗಬಾರ್ದು. ಅದಕ್ಕೆ ಶ್ರದ್ಧಾ ಭಕ್ತಿ ಅಂತಾರೆ. ನಂಬಬೇಕು. ಬಸವಾದಿ ಶರಣರ ವಚನಗಳನ್ನು ಅಧ್ಯಯನ ಮಾಡಲಿಕ್ಕೆ ನಂಬಬೇಕು, ಓದಬೇಕು, ಅದ್ರ ಒಳಗಿರುವಂಥ ಅರ್ಥವನ್ನು ನಂಬಬೇಕು, ಸತ್ಯ ಅಂತ ನಂಬಬೇಕು. ಇನ್ನು ಯಾವುದೋ ಮಹಾಪುರುಷರು ಹೇಳಿರುವಂಥ ಒಳ್ಳೆಯದನ್ನು ನಾವು ನಂಬಬೇಕು. ಬುದ್ಧನಂಥ ಮಹಾತ್ಮರು ಇರ್ಬೋದು, ನಾನಕರಂಥ ಮಹಾಪುರುಷರಿರ್ಬೋದು, ಇನ್ನು ಯಾವುದೋ ಸಾಧು ಸಂತರು ಮಹಾತ್ಮರು ಒಳ್ಳೆಯದನ್ನೇ ಹೇಳ್ತಾರೋ ಅವನ್ನೆಲ್ಲ ನಾವು ಗೌರವಿಸ್ಬೇಕು. ಅದ್ರ ಮೇಲೆ ಶ್ರದ್ಧಾ ಇಡಬೇಕು, ವಿಶ್ವಾಸ ಇಡಬೇಕು. ಅದಕ್ಕೆ ಶ್ರದ್ಧಾ ಅಂತಾರೆ. ಈ ಆಚಾರಲಿಂಗದಲ್ಲಿ ಭಕ್ತ ಶ್ರದ್ಧೆ ಭಕ್ತಿ ಉಪಯೋಗ ಮಾಡ್ತಾನೆ. ಶಕ್ತಿ ಕ್ರಿಯಾಶಕ್ತಿ ಇರ್ತದೆ, ಮಾಡಲೇಬೇಕದು ಕ್ರಿಯಾಶಕ್ತಿ. ಭಕ್ತಿ ಶ್ರದ್ಧಾಭಕ್ತಿ. ಅದಕ್ಕೆ ಹಸ್ತ ಯಾವುದು ಕೈ ಅಂದರೆ ಸುಚಿತ್ತ ಹಸ್ತ. ಎಷ್ಟು ವೈಜ್ಞಾನಿಕವಾಗಿ ಹೇಳ್ತಾರೆ, ಸುಚಿತ್ತ ಹಸ್ತ. ನಮ್ಮ ಪರಿಶುದ್ಧವಾದ ಚಿತ್ತವೇ ಅದಕ್ಕೆ ಹಸ್ತ. ಪರಿಶುದ್ಧವಾದ ಚಿತ್ತ ಇರಲಿಲ್ಲ ಅಂದರೆ ನಮ್ಮ ಕ್ರಿಯಾಶಕ್ತಿ ಅನ್ನೋದು ದುಷ್ಕ್ರಿಯಾಶಕ್ತಿ ಆಗ್ತವೆ. ಮಾಡಬಾರ್ದು ಮಾಡ್ತದೆ ಹೊರತು ಒಳ್ಳೇದು ಮಾಡೋದಿಲ್ಲ. ಸತ್ಕ್ರಿಯ ಶಕ್ತಿ ಆಗೋದಿಲ್ಲ, ಅದು ದುಷ್ಕ್ರಿಯ ಶಕ್ತಿ ಆಗ್ತದೆ. ರಕ್ಷಣೆ ಮಾಡೋದ್ರ ಬದಲು ಕೊಲ್ತದೆ, ನೀಡೋದ್ರ ಬದಲು ಕಸ್ಕೋತದೆ. ಹೇಗಿದೆ ನೋಡ್ರಿ ಇದು, ತದ್ ವಿರುದ್ಧ ವರ್ತನೆ ಮಾಡ್ತದೆ ಅಲ್ಲಿ. ಕಸ್ಕೊಳ್ಳೋದು ಮಾಡಬಾರ್ದು. ನಮ್ಮ ಶರಣರು ಶುದ್ಧವಾದ ಚಿತ್ತಕ್ಕೆ ಹಸ್ತ ಅಂತಿಟ್ಟಾರೆ. ಚಿತ್ತ ಏನಿದೆ, ಶುದ್ಧವಾದ ಚಿತ್ತದಲ್ಲಿ ಒಳ್ಳೊಳ್ಳೆ ಗುಣಗಳು ಸಂಗ್ರಹ ಆಗಿರ್ತವೆ. ಚಿತ್ತ ಅಂದರೆ ಎಲ್ಲವನ್ನ ಒಳ್ಳೆಯದನ್ನು ಸಂಗ್ರಹ ಮಾಡಿ ಇಟ್ಟುಕೊಳ್ಳುವಂಥ ಒಂದು ಶಕ್ತಿ ಅದು. ಶುದ್ಧವಾದ ಚಿತ್ತ. ಶುದ್ಧವಾದ ಚಿತ್ತ ಇದ್ದರೆ ಅದು ಸತ್ಕ್ರಿಯೆಗೆ ಚಾಲನೆ ಕೊಡ್ತದೆ. ಕುಚಿತ್ತ ಇತ್ತು ಅಂದರೆ, ಕುಚಿತ್ತ ಅಂದರೆ ಕೆಟ್ಟ ಚಿತ್ತ.
ಇನ್ನೊಬ್ಬರು ವಸ್ತು ಹೆಂಗೆ ಕದಿಯೋಣ, ಈ ಅವನಿಗೆ ಯಾರೂ ಇಲ್ಲ ಹಿಂದೆ ಮುಂದೆ ಅವನ ಜಾಗ ಹ್ಯಾಂಗೆ ಹೊಡ್ಕೊಳ್ಳೋಣ, ಈ ಅವ್ರಿಗೆ ಅವಳಿಗೆ ಯಾರೂ ಇಲ್ಲ ಹಿಂದೆ ಮುಂದೆ ಆಕೆಯನ್ನು ಹೆಂಗೆ ಬಲೆ ಹಾಕೊಳ್ಳೋಣ. ಹೀಗೆ ಮುಗ್ಧರನ್ನು, ಅಸಹಾಯಕರನ್ನು, ಬಡವರನ್ನು ಹ್ಯಾಂಗೆ ಶೋಷಣೆ ಮಾಡಬೇಕನ್ನೋದು ಕುಚಿತ್ತ ಕಲಿಸ್ತದೆ ನಮಗೆ. ಅದರಿಂದ ಮಾಡುವಂಥ ಕ್ರಿಯೆಗಳು ದುಷ್ಕ್ರಿಯೆಗಳು. ಸುಚಿತ್ತ ಹಂಗೆ ಮಾಡೋದಿಲ್ಲ. ಏ ಅದು ಇನ್ನೊಬ್ರದ್ದು ಮುಟ್ಟಬಾರ್ದಪ್ಪ, ಯಾರ್ಯಾರಿಲ್ಲ ಅಂದ್ರೂ ಕೂಡ ಒಬ್ಬ ವ್ಯಕ್ತಿ ಬದುಕ್ತಾನೆ, ಒಬ್ಬ ಹೆಣ್ಮಗಳು ಬದುಕ್ತಾಳಂದರೆ ಏಕೆ ಯಾರೂ ಇಲ್ಲ ಅಂದರೆ ಅವ್ರ ವಸ್ತುವಿಗೆ ಕೈ ಹಾಕಬಾರ್ದು. ಯಾರು ಅಂದ್ಕೊಳ್ಳಿ ಬೀಳೋದು ಮ್ಯಾಲೆ ಕುಸ್ಕೊಳ್ಳೋದು. ಸ್ವಲ್ಪ ಮುಗ್ಧರದರ, ಇನ್ನೋಸೆಂಟ್ ಅದರ ಅಂದ್ಕೊಳ್ಳಿ ಅವರನ್ನು ಚಾಲಕಿತನದಿಂದ ಅವ್ರದ್ದು ವಸ್ತು ಹೊಡ್ಕೊಂಡ ಮೋಸ ಮಾಡೋದ ಏನಿದು? ಕುಚಿತ್ತ ಹಂಗೆ ಮಾಡಿಸ್ತದೆ, ಸುಚಿತ್ತ ಹಾಗಿಲ್ಲ. ಸುಚಿತ್ತ ಏನು ಮಾಡ್ತದೆ ನಮಗಂದರೆ ಒಳ್ಳೆಯ ಕ್ರಿಯೆಯನ್ನು ಮಾಡಲಿಕ್ಕೆ ನಮಗೆ ಶಕ್ತಿ ನೀಡ್ತದೆ ಅದು. ಕುಚಿತ್ತ ಮಾಡೋದಿಲ್ಲ, ಸುಚಿತ್ತ ಮಾತ್ರ ಮಾಡಲಿಕ್ಕೆ ಸಾಧ್ಯ. ಭಕ್ತನಿಗೆ ಆಚಾರ್ಯಲಿಂಗವನ್ನು ಅರ್ಚನೆ ಮಾಡಲಿಕ್ಕೆ, ಪೂಜೆ ಮಾಡಲಿಕ್ಕೆ ಯಾವ ಹಸ್ತ ಬೇಕು ಅಂದರೆ ಸುಚಿತ್ತವೇ ಬೇಕು. ನಮ್ಮ ಚಿತ್ತ ಶುದ್ಧವಾಗಿರಬೇಕು. ಚಿತ್ತ ಶುದ್ಧವಾಗಿದ್ದರೆ ಮಾತ್ರ ನಮ್ಮ ಕ್ರಿಯಾ ಶುದ್ಧ ಆಗಿರ್ತದೆ. ಆ ಕ್ರಿಯಾ ಶುದ್ಧವಾದ ಕ್ರಿಯೆ ಅದು ಸದಾಚಾರ ಆಗ್ತದೆ. ಆ ಸದಾಚಾರವೇ ಆಚಾರ ರೂಪದ ದೇವರಾಗ್ತದೆ. ನೋಡಿ ಹೇಗಾದರೆ ನಮ್ಮ ಐದು ಕರ್ಮೇಂದ್ರಿಯಗಳದಾವೆ ನಮಗೆ. ವಾಕ್ ಅಂದರೆ ಈ ಬಾಯಿ, ಆಮೇಲೆ ಕೈ, ಪಾಣಿ ಅಂದರೆ ಕೈ, ಪಾದ ಇದು ಕಾಲು, ಆಮೇಲೆ ಗುದ ಗುಹ್ಯಗಳು, ಇವೆರಡು ಕರ್ಮೇಂದ್ರಿಯಗಳಂತವೆ. ಐದು, ಇವು ಐದು ಕೂಡ ಕರ್ಮೇಂದ್ರಿಯಗಳು. ಅಂದರೆ ಕ್ರಿಯೆ ಮಾಡೋದಷ್ಟು ಇವಕ್ಕೆ ಜ್ಞಾನ ಇಲ್ಲ. ಕೈಗೆ ಸ್ವಂತ ಜ್ಞಾನ ಇದೆಯಾ? ಕಾಲಿಗೆ ಸ್ವಂತ ಜ್ಞಾನ ಇದೆಯಾ? ಇಲ್ಲ. ಮಾಡಿಸಿದಂಗೆ ಮಾಡ್ತಾವೆ ಇವು, ಕ್ರಿಯಾ ಮಾಡ್ತಾವಷ್ಟೇ. ಇವು ಕರ್ಮೇಂದ್ರಿಯಗಳು. ಭಕ್ತ ಸ್ಥಳಕ್ಕೆ ಇವು ಐದು ಕರ್ಮೇಂದ್ರಿಯಗಳು ಸಂಬಂಧ ಆಗ್ತವೆ. ಐದು ಕರ್ಮೇಂದ್ರಿಯಗಳ ಮೂಲಕ ಶುದ್ಧವಾದ ಕ್ರಿಯೆ ಮಾಡಿದರೆ ಐದು ಕರ್ಮೇಂದ್ರಿಯಗಳು ಲಿಂಗೇಂದ್ರಿಯಗಳಾಗ್ತವೆ. ನೋಡಿ ಎಂಥ ಅದ್ಭುತವಾದಂಥ ಸಿದ್ಧಾಂತ ಇದು. ಕರ್ಮೇಂದ್ರಿಯಗಳ ಮೂಲಕವಾಗಿ ಸತ್ಕ್ರಿಯೆ ಮಾಡಿದರೆ ಐದು ಕರ್ಮೇಂದ್ರಿಯಗಳು ಪ್ರತಿ ತತ್ವಕ್ಕೆ ಸಂಬಂಧಪಟ್ಟಂಥ ಭಕ್ತಸ್ಥಳ, ಪ್ರತಿ ತತ್ವಕ್ಕೆ ಸಂಬಂಧಪಟ್ಟಂಥ ಈ ಕರ್ಮೇಂದ್ರಿಯಗಳು ಇವೆಲ್ಲ ನಿವೃತ್ತಿ ಆಗ್ತವೆ. ನಿವೃತ್ತಿ ಆಗ್ತವೆ ಅಂದ್ರೆ ಅಂಗೇಂದ್ರಿಯ ಅನ್ನೋದು ಹೋಗ್ತವೆ, ಇವು ಲಿಂಗೇಂದ್ರಿಯಗಳಾಗ್ತವೆ, ಕ್ರಿಯಾಲಿಂಗ ಸ್ವರೂಪ ಆಗ್ತವೆ. ಕೈ ಕ್ರಿಯಾಲಿಂಗ ಆಗ್ತದೆ. ಮಾತು ನೋಡಿ, ನುಡಿದರೆ ಮುತ್ತಿನ ಹಾರದ ಅಂತಿರಬೇಕು, ಹಿಂಗೆ ಮಾತಾಡಬೇಕು. ಮಾಣಿಕ್ಯ ದೀಪ್ತಿ ಅಂತಿರಬೇಕು, ಸ್ಫಟಿಕದ ಸಲಾಕಿ ಅಂತಿರಬೇಕು ಅಂತ ಮಾತು. ಮೃದು ವಚನವೇ ಸಕಲ ಜಪಂಗಳಯ್ಯ BASAVANNA ಹೇಳ್ತಾರೆ. ಮಾತು ಹೆಂಗೆ ಆಡಬೇಕು ಅನ್ನೋದನ್ನು ನಮ್ಮ ಮೃದುವಾದ ಮಾತುಗಳು. ನಾವು ಆ ಮಾತಾಡಿದರೆ ಯಾರಾದರೂ ಮನಸ್ಸು ನೋಯ್ತದೇನೋ, ಯಾರಿಗಾದರೂ ಒಂದು ಏನಾದರೂ ಒಂದು ಬೇಜಾರಾಗ್ತದೇನೋ ಅನ್ನುವ ವಿಚಾರ ಇಟ್ಕೊಂಡು ಮಾತಾಡಬೇಕು. ಮಾತಿನಲ್ಲಿ ನಾಲ್ಕು ದೋಷಗಳು. ಸುಳ್ಳು ಹೇಳೋದು ಒಂದು ದೋಷ, ಚಾಡಿ ಚುಗುಲಿ ಹೇಳೋದೊಂದು ದೋಷ, ಕಠೋರ ಮಾತಾಡೋದು ಒಂದು ದೋಷ. ಹೊಲಸು ಮಾತುಗಳಿವು, ಕಠೋರ ಮಾತಾಡೋದು, ಆಮೇಲೆ ಅಶ್ಲೀಲವಾದ ಮಾತಾಡೋದು. ಈ ನಾಲ್ಕು ದೋಷಗಳು ಮಾತು ಬಿಟ್ಟು ಬಿಡಬೇಕು. ಸತ್ಯವಾದ ಮಾತಾಡಬೇಕು, ಮೃದುವಾದ ಮಾತಾಡಬೇಕು. ಈ ಥರ ಒಳ್ಳೆಯ ಮಾತುಗಳನ್ನು ಮಾತ್ರ ಆಡಬೇಕಂದ್ರೆ ಆ ಮಾತು ನಮಗೇನಾಗ್ತದೆ? ಜ್ಯೋತಿರ್ಲಿಂಗ ಆಗ್ತದೆ. ಹೀಗೆ ವಾಕ್ಶಕ್ತಿ, ಮೊದಲನೇದು ವಾಕ್ಶಕ್ತಿ ಲಿಂಗ ಆಗಬೇಕು. ಮಾತೆಂಬುದು ಜ್ಯೋತಿರ್ಲಿಂಗ. ಸುಮ್ಮನೆ ಆಗ್ತತೇನದು? ಹಾಡ್ತಾರಟೆ, ಮಾತೆಂಬುದು ಜ್ಯೋತಿರ್ಲಿಂಗ ಅಂತ BASAVANNA ಹೇಳಿದ್ರು ಅಂತ ವಚನ ಗಾಯನ ಮಾಡೋದು. ಮಾತಾಡೋದು ಇನ್ನೊಬ್ರಿಗೆ ಹೆಂಗೆ ಬೇಕು ಹಂಗೆ ನಿಂದೆ ಮಾಡೋದು, ಇನ್ನೊಬ್ರ ಚರಿತ್ರೆ ಹೆಂಗೆ ಬೇಕು ಹಂಗೆ ವಧ ಮಾಡೋದು. BASAVANNA ಹೆಸರು ಹೇಳ್ಕೊತೀನಿ, ಅವ್ರ ವಚನ ಹೇಳ್ಕೊತೀನಿ, ಮಾಡಬಾರ್ದನ್ನು ಮಾಡೋದು. ಅದಕ್ಕೆ ವಾಕ್ಶಕ್ತಿ ಏನಿದೆಯಲ್ಲ, ಕ್ರಿಯಾ, ಇದು ವಾಕ್ ಏನಿದೆ ಶುದ್ಧವಾದ ಮಾತಾಡೋಕೆ ಕಲಿಬೇಕು ನಾವು, ಮೃದುವಾದ ಮಾತಾಡಲಿಕ್ಕೆ ಕಲಿಬೇಕು ನಾವು, ಸತ್ಯವಾದ ಮಾತಾಡೋದು ಕಲಿಬೇಕೆ ಹೊರತು ಯಾವುದೇ ಕಾರಣಕ್ಕೂ ಸುಳ್ಳು ಸೊಗಡು ಹೇಳಬಾರ್ದು, ಯಾವುದು ನಿಂದೆ ಚಾಡಿ ಚುಗುಲಿ ಹೇಳಬಾರ್ದು. ಇವು ವಾಕ್ಶಕ್ತಿ ಲಿಂಗಮಯ ಆಗ್ತದೆ, ನಮ್ಮ ವಾಣಿ ಪ್ರಸಾದ ವಾಣಿ ಆಗ್ತದೆ. ಪಾಣಿ ಕೈಯದ ಕೈಯಿಂದ ಹಿಂಸೆ ಮಾಡಬಾರ್ದು, ಈ ಕೈಯಿಂದ ಕದಿಬಾರ್ದು, ಈ ಕೈಯಿಂದ ಪರಸ್ತ್ರೀಯನ್ನು ಮುಟ್ಟಬಾರ್ದು, ಈ ಕೈಯಿಂದ ಅನ್ಯಾಯವಾದ್ದನ್ನು ಯಾರ್ದೋ ಮ್ಯಾಲ ಅನ್ಯಾಯವನ್ನು ಬರಿಬಾರ್ದು. ಕೈಯಾಗ ಅಧಿಕಾರ ಇದೆ ಅಂದ್ರೆ ಸಿಕ್ಕಾಪಟ್ಟು ಇನ್ನೊಬ್ಬರಿಗೆ ಹಾನಿಯಾಗೋದನ್ನು ಬರಿಬಾರ್ದು. ಅಧಿಕಾರ ಕೈ ಸಿಕ್ಕ ಏನು ಹೆಂಗದ ಹಂಗೆ ಬರೋದಪ್ಪ. ಪಕ್ಷಪಾತ ಮಾಡೋದಪ್ಪ, ಇವನ್ ನಮ್ಮ ಸಮಾಜದವನು, ಇವನ್ ನಮ್ಮ ಜಾತಿಯವನು, ಇವನ್ ನಮ್ಮವನು ಅಂತೇಳಿ ಅವನಿಗೆ ಒಳ್ಳೇದು ಮಾಡೋದು. ಬೇರೆ ಇದ್ದಂದ್ರೆ ಅವನಿಗೆ ಅನ್ಯಾಯ ಮಾಡೋದು. ಕಲಂ ಯಾಕಿದೆ ನಿಮ್ಮ ಕೈ ಒಳಗೆ, ಆಳವ್ರ ಕೈ ಒಳಗೆ, ಅಧಿಕಾರಿಗಳ ಕೈ ಒಳಗೆ ಕಲಂ ಯಾಕಿದೆ, ಪೆನ್ ಯಾಕಿದೆ? ಕ್ರಿಯಾ ಸರಿಯಾಗಿ ಮಾಡಬೇಕು. ಈ ಕೈ ಒಳ್ಳೇದಕ್ಕೆ ಉಪಯೋಗ ಮಾಡಬೇಕು, ಅನ್ಯಾಯಕ್ಕೆ ಉಪಯೋಗ ಮಾಡಬಾರ್ದು. ಈ ಕೈ ದೇವರಾಗಬೇಕಲ್ಲ, ಲಿಂಗ ಆಗ್ಬೇಕಲ್ಲ, ಕೈ ಹೆಂಗಾಗ್ತದೆ? ಕ್ರಿಯಾಲಿಂಗ ಆಗಬೇಕು. ಹಸ್ತ ದಾನ ಮಾಡಬೇಕು, ಇನ್ನೊಬ್ರಿಗೆ ಸಹಾಯ ಮಾಡಬೇಕೆ ಹೊರತು ಕಸ್ಕೊಳ್ಬಾರ್ದು. ಕಸ್ಕೊಂಡ್ರೆ ಮನುಷ್ಯನ ಕೈ, ನೀಡಿದ್ರೆ ದೇವ್ರ ಕೈ, ರಕ್ಷಣೆ ಮಾಡಿದರೆ ಅದು ದೇವ್ರ ಕೈ ಆಗ್ತದೆ. ಹಿಂಸೆ ಮಾಡಿದರೆ ಅದು ಮಾನವ ಕೈ, ದಾನವ ಕೈ. ಅದು ನೋಡ್ರಿ, ನಮ್ಮ ಕೈ ಒಂದು ಕೈ ಎಷ್ಟು ಕೆಲಸ ಮಾಡ್ತದೆ. ಇನ್ನೊಬ್ಬರದನ್ನು ಮುಟ್ಟಬಾರ್ದು. ಯಾವುದೇ ವಸ್ತು ಅನ್ಯಾಯವಾದನ್ನು ಇದು ಈ ಕೈಯಿಂದ ಮಾಡಬಾರ್ದು. ಅಂದರೆ ಈ ಕೈ ನಮ್ಮ ಪಾಣಿ ಏನಿದೆ ಇದು ಕ್ರಿಯಾಲಿಂಗ ಆಗ್ತದೆ, ಆಚಾರಲಿಂಗ ಆಗ್ತದೆ, ಇದು ಲಿಂಗ ಆಗ್ತದೆ.